Shivamogga ಜಿಲ್ಲೆಯ bhadravathi ತಾಲೂಕಿನ Bhadra ಜಲಾಶಯದಲ್ಲಿ ಒಳಹರಿವು ಇಳಿಕೆಯಾಗಿದೆ. ಆಗಸ್ಟ್ ತಿಂಗಳ ಆರಂಭದಲ್ಲೇ ಮಳೆ ಕಡಿಮೆಯಾಗಿತ್ತು. ಕಳೆದ ಎರಡು ದಿನಗಳಿಂದ ಇಡೀ ದಿನ ಬಿಸಿಲು ಕಾಯ್ದು ತಡರಾತ್ರಿ ವೇಳೆ ಮಳೆ ಸುರಿತಾ ಇದೆ. ಕಳೆದ ದಿನದಂದು ಅಂದ್ರೆ ಬುಧವಾರದಂದು ಜಲಾಶಯದಲ್ಲಿ ಒಳಹರಿವು ಐದು ಸಾವಿರದ ನೂರ ಹದಿನಾರು ಕ್ಯೂಸೆಕ್ ಇತ್ತು. ಆದ್ರೆ ಇಂದು ಒಳಹರಿವು ಒಂಬತ್ತು ಸಾವಿರದ ಐನೂರ ಅರವತ್ತೈದು ಕ್ಯೂಸೆಕ್ ಇದೆ. ಒಟ್ಟು ಹೊರಹರಿವು ಏಳು ಸಾವಿರದ ಎಂಟುನೂರ ನಲವತ್ತೊಂದು ಕ್ಯೂಸೆಕ್ ಇದೆ. ಇನ್ನು ಜಲಾಶಯದ ಇಂದಿನ ನೀರಿನ ಮಟ್ಟ ನೂರ ಎಂಬತ್ತು ಪಾಯಿಂಟ್ ಒಂದು ಅಡಿ ಇದೆ. ಇನ್ನು ಮೂರ್ನಾಲ್ಕು ದಿನ ಭಾರೀ ಮಳೆಯಾಗುವ ಸಾಧ್ಯತೆಗಳು ಇವೆ ಅಂತ ಹೇಳಲಾಗಿದೆ. ಮಲೆನಾಡಿನಲ್ಲಿ ಮಳೆರಾಯನ ಆಗಮನವಾಗ್ತಾ ಇದ್ದಂತೆ, ಅಂದ್ರೆ ಸ್ವಲ್ಪ ಪ್ರಮಾಣದಲ್ಲಿ ಮಳೆ ಜಾಸ್ತಿ ಆಗ್ತಾ ಇದ್ದಂತೆ ಇದೀಗ Bhadra ಜಲಾಶಯದ ಒಳಹರಿವಿನಲ್ಲಿ ಏರಿಕೆ ಕಂಡು ಬಂದಿದೆ. ನಿನ್ನೆ ಐದು ಸಾವಿರದ ನೂರ ಹದಿನಾರು ಕ್ಯೂಸೆಕ್ ಒಳಹರಿವು ಇತ್ತು. ಆದ್ರೆ ಇವತ್ತು ಒಂಬತ್ತು ಸಾವಿರದ ಐನೂರ ಅರವತ್ತೈದು ಕ್ಯೂಸೆಕ್ ಒಳಹರಿವು ಇದೆ. ಆ ಹಿನ್ನೆಲೆಯಲ್ಲಿ ಜಲಾಶಯದಿಂದ ಹೊರಹರಿವಿನ ಪ್ರಮಾಣ ಕೂಡ ಸ್ವಲ್ಪ ಮಟ್ಟಿಗೆ ಏರಿಕೆಯಾಗಿದೆ. ಏಳು ಸಾವಿರದ ಎಂಟುನೂರ ನಲವತ್ತೊಂದು ಕ್ಯೂಸೆಕ್ ಹೊರಹರಿವು ಇದೆ. ಇನ್ನು ಜಲಾಶಯದ ಇಂದಿನ ನೀರಿನ ಮಟ್ಟ ಸಾ ನೂರ ಎಂಬತ್ತು ಪಾಯಿಂಟ್ ಒಂದು ಅಡಿ ಇದೆ.